ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ಆಗಿರುವಂಥ ಎಸ್ ಬ್ಯಾಂಕ್ನ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಇದು ಪಾಸಿಟಿವ್ ಇಂಪ್ಯಾಕ್ಟ್ ಮಾಡುತ್ತಾ ಅಥವಾ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುತ್ತಾ ಅನ್ನೋದನ್ನು ತಿಳ್ಕೊಳ್ಳೋಣ. ಜೊತೆಗೆ ಈ ಅಪ್ಡೇಟ್ ಈಗಾಗಲೇ ಮಾರ್ಕೆಟ್ ಅವರ್ಸ್ ಅಲ್ಲೇ ಬಂದಿದೆ, ಹಾಗಾಗಿ ರಿಯಾಕ್ಷನ್ ಕೂಡ ಬಂದಿದೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಏನಾದರೂ ಇಂಪ್ಯಾಕ್ಟ್ ಮಾಡುತ್ತಾ, ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಎಸ್ ಬ್ಯಾಂಕ್ ಬಗ್ಗೆ ಮಾತಾಡ್ತಾ ಇದೀವಿ ಅಂತ. ಇವತ್ತು ನೋಡ್ಬೋದು, ಒಂದೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಮಾರ್ಕೆಟ್ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿತ್ತು ಇವತ್ತು. ಸೊ ಅಂತಹ ಸಮಯದಲ್ಲೂ ಕೂಡ ಈ ಸ್ಟಾಕ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಸೊ ಅದಕ್ಕೆ ಕಾರಣನೇ ಈ ನ್ಯೂಸ್ ಅಂತ ಹೇಳ್ಬೋದು. ನೋಡ್ಬೋದು, Japanese bank S M B C's plan to buy stake in Yes Bank hits R B I wall, report. ಹಾಗೆ ಇಲ್ಲೂ ಕೂಡ ನೋಡಬಹುದು, Yes Bank S B I shares, R B I not in favour of fifty one percent stake sale, says report. ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ, ಕನ್ಫರ್ಮ್ ನ್ಯೂಸ್ ಅಲ್ಲ. ಎಸ್ ಬ್ಯಾಂಕ್ ಕೂಡ ಕನ್ಫರ್ಮ್ ಮಾಡಿಲ್ಲ, ಅಥವಾ ಎಸ್ ಬಿ ಐ ಕನ್ಫರ್ಮ್ ಮಾಡಿಲ್ಲ, ಅಥವಾ ಆರ್ ಬಿ ಐ ಕನ್ಫರ್ಮ್ ಮಾಡಿಲ್ಲ. ಸೊ ಯಾರು ಕೂಡ ಕನ್ಫರ್ಮ್ ಮಾಡಿಲ್ಲ, ಬಟ್ ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ. ಸೊ ನಿಮಗೆ ಗೊತ್ತಿದೆ, ಈ ರೀತಿಯ ರಿಪೋರ್ಟ್ಗಳು ಬರ್ತಾ ಇರುತ್ತೆ. ಜೊತೆಗೆ ಅದೇ ಮೋಸ್ಟ್ ಆಫ್ the time ನಿಜ ಕೂಡ ಆಗುತ್ತೆ ಮುಂದಿನ ದಿನಗಳಲ್ಲಿ. ಹಾಗಾದ್ರೆ ಈ ನ್ಯೂಸ್ ಏನು, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ನಾನು ಇ ಟಿ ನೌನ ಟ್ವಿಟರ್ ಪೇಜ್ ಇಂದ ಈ ಪಾಯಿಂಟ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇದರಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ಸ್ ಅನ್ನು ಅವರು ಹೈಲೈಟ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, S M B C's demand of fifty one percent stake in Yes Bank may jeopardize deal. ಅಂದ್ರೆ ಎಸ್ ಎಂ ಬಿ ಸಿ ಏನಿದೆ, ಇದು ಜಪಾನ್ನ ಒಂದು ಬ್ಯಾಂಕ್. ಇದು ಫಿಫ್ಟಿ ಒನ್ ಪರ್ಸೆಂಟ್ ಸ್ಟೇಕ್ ಅನ್ನ ಡಿಮಾಂಡ್ ಮಾಡ್ತಿದ್ದಾರೆ ಎಸ್ ಬ್ಯಾಂಕ್ ಅಲ್ಲಿ. ನೀವು ಫಿಫ್ಟಿ ಒನ್ ಪರ್ಸೆಂಟ್ ಕೊಟ್ರೆ ನಾವು ತಗೊಳ್ತೀವಿ ಅನ್ನೋ ರೀತಿಯಲ್ಲಿ ಅವರ ಡಿಮಾಂಡ್. ಯಾಕಂದ್ರೆ ಫಿಫ್ಟಿ ಒನ್ ಪರ್ಸೆಂಟ್ ಇದೆ ಅಂತಂದ್ರೆ ಕಂಪನಿ ಏನ್ ಬೇಕಾದ್ರೂ ಡಿಸಿಷನ್ ತಗೊಳ್ಬಹುದಾಗಿರುತ್ತೆ. ಯಾವುದೇ ಅಪಾಯಿಂಟ್ಮೆಂಟ್ ಮೇಲೆ ಆಗ್ಬೋದು ಅಥವಾ ಫಂಡ್ ರೈಸ್ ಬಗ್ಗೆ ಆಗ್ಬೋದು. ಏನೇ ಡಿಸಿಷನ್ ತಗೊಳ್ಬೇಕು ಅಂತಂದ್ರು ಫಿಫ್ಟಿ ಒನ್ ಪರ್ಸೆಂಟ್ ಸ್ಟೇಕ್ ಇದೆ ಅಂತಂದ್ರೆ ಈಸಿಯಾಗಿ ಅಪ್ರೂವಲ್ ಸಿಕ್ಬಿಡುತ್ತೆ. ಅನಂತರ ಆರ್ ಬಿ ಐ ಅಪ್ರೂವಲ್ ಬೇಕೇ ಬೇಕಾಗತ್ತೆ, ಅದು ಬೇರೆ ವಿಚಾರ. ಬಟ್ ಬೋರ್ಡ್ ಅಲ್ಲಂತೂ ಈಸಿಯಾಗಿ ಅಪ್ರೂವಲ್ ಸಿಕ್ಬಿಡುತ್ತೆ ಫಿಫ್ಟಿ ಒನ್ ಪರ್ಸೆಂಟ್ ಇದ್ರೆ. ಅದಕ್ಕಿಂತ ಕಡಿಮೆ ಇದ್ದಾಗ ಯಾರು ಜಾಸ್ತಿ ಹೋಲ್ಡಿಂಗ್ ಅನ್ನ ಹೊಂದಿರ್ತಾರೋ ಅವರೇನು ಡಿಸಿಷನ್ ತಗೊಳ್ತಾರೆ, ಅಂದ್ರೆ ಯಾವುದಕ್ಕೆ ವೋಟ್ ಮಾಡ್ತಾರೆ, ಅದ್ರ ಮೇಲೆ ಡಿಸಿಷನ್ಗಳು ಅಪ್ರೂವ್ ಆಗೋದು ಅಥವಾ ಆಗದೆ ಇರೋದು ಡಿಪೆಂಡ್ ಆಗುತ್ತೆ. ಸೊ ಇವರು ಫಿಫ್ಟಿ ಒನ್ ಪರ್ಸೆಂಟ್ ಕೇಳ್ತಿರೋದೇ ಬಹುಶಃ ಈ ಡೀಲ್ ಅನ್ನು ಮುಂದಕ್ಕೆ ಹಾಕ್ಬೋದು ಅಥವಾ ಕ್ಯಾನ್ಸಲ್ ಕೂಡ ಆಗ್ಲಿಕ್ಕೆ ಕಾರಣ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಹಾಗೆ R B I uncomfortable with foreign entity owning fifty one percent of Yes Bank. ಅಂದ್ರೆ ಒಂದು ಫಾರಿನ್ ಎಂಟಿಟಿ ಬಂದು ನಮ್ಮ ದೇಶದ ಒಂದು ಬ್ಯಾಂಕ್ ಅಲ್ಲಿ ಫಿಫ್ಟಿ ಒನ್ ಪರ್ಸೆಂಟ್ ಸ್ಟೇಕ್ ಅನ್ನ ತಗೊಂಡು ಕೂರೋದು ಆರ್ ಬಿ ಐಗೆ ಇಷ್ಟ ಇಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಹಗ್ಗಜಗ್ಗಾಟ ನಡೀತಾ ಇದೆ. ನೋಡ್ಬೋದು, no progress on S M B C's fit and proper criteria assessment. ಎಲ್ಲೂ ಕೂಡ ಯಾವುದೇ ರೀತಿಯ ಪ್ರೋಗ್ರೆಸ್ ಇಲ್ಲ. S M B C in direct negotiations with R B I, but R B I unwilling to compromise on ownership control. ಅಂದ್ರೆ ಆರ್ ಬಿ ಐ ಜೊತೆನೆ ಮಾತುಕತೆ ಆಡ್ತಾ ಇದೆ S M B C, but R B I compromise ಆಗ್ತಿಲ್ಲ ಈ ವಿಚಾರವಾಗಿ. ಹಾಗಾದ್ರೆ ಯಾಕೆ ಇವರು fifty one percent stake sale ಮಾಡಬೇಕು? ಇದ್ರ ಬಗ್ಗೆ ನಾವು ನೋಡೋದಾದ್ರೆ ಹಿಂದೆ ಹೋಗ್ಬೇಕಾಗತ್ತೆ. ಅಂದ್ರೆ ಹಿಸ್ಟ್ರಿಗೆ ಹೋಗ್ಬೇಕಾಗುತ್ತೆ. ಏನು ಟ್ವೆಂಟಿ ಟ್ವೆಂಟಿಗೆ ಮುಂಚೆ ಪರಿಸ್ಥಿತಿ ಇತ್ತು, ಅಲ್ಲಿಗೆ ಹೋಗ್ಬೇಕಾಗುತ್ತೆ. ನಿಮಗೆ ಗೊತ್ತಿದೆ, ಎಸ್ ಬ್ಯಾಂಕ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡ್ಬೋದು, ಟ್ವೆಂಟಿ ಏಯ್ಟೀನ್ ನಂತರ ಸ್ಟಾಕ್ ಅಲ್ಲಿ ಯಾವ ರೀತಿ ಡೌನ್ ಫಾಲ್ ಕಂಡು ಬಂದಿದೆ ಅಂತ. ನೈಂಟಿ ಸಿಕ್ಸ್ ಪರ್ಸೆಂಟ್ ಅಥವಾ ಅಬೋ ನೈಂಟಿ ಸಿಕ್ಸ್ ಪರ್ಸೆಂಟ್. ನೀವು ಇಲ್ಲಿ ನೋಡಬಹುದು, ನೈಂಟಿ ಸೆವೆನ್ ಪರ್ಸೆಂಟ್ ವರೆಗೂ ಸ್ಟಾಕ್ ಕ್ರಾಶ್ ಆಗಿತ್ತು. ಅದಕ್ಕೆ ಕಾರಣ ಹಿಂದಿನ ಮ್ಯಾನೇಜ್ಮೆಂಟ್ ಮಾಡಿದಂತ ಎಡವಟ್ಟುಗಳು ಅಥವಾ ಸ್ಕ್ಯಾಮ್ಗಳು ಅಂತಾನೆ ಹೇಳ್ಬೋದು. ಈ ಕಂಪನಿಯಲ್ಲಿ ಒಂದು ಪ್ರೈವೇಟ್ ಬ್ಯಾಂಕ್ ಆಗಿತ್ತು, ಜೊತೆಗೆ ಒಂದು ಮೇಜರ್ ಪ್ರೈವೇಟ್ ಬ್ಯಾಂಕ್ ಆಗಿತ್ತು. ನಿಫ್ಟಿ ಫಿಫ್ಟಿಯಲ್ಲಿದ್ದಂತ ಬ್ಯಾಂಕಿಂಗ್ ಸ್ಟಾಕ್ ಇದು. ಹಿಂದಿನ ಮ್ಯಾನೇಜ್ಮೆಂಟ್ ಲೋನ್ ವಿಚಾರದಲ್ಲಿ ಹಲವಾರು ಸ್ಕ್ಯಾಮ್ ಗಳನ್ನ ಮಾಡ್ತು. ಆ ಸ್ಕ್ಯಾಮ್ಗಳು ಆಚೆ ಬರ್ದಂಗೆ ಬಚ್ಚಿಟ್ಟಿತ್ತು ಕೂಡ. ಬಟ್ ನಿಜಾನ ಜಾಸ್ತಿ ದಿನ ಬಚ್ಚಿಡಕ್ಕಾಗೋದಿಲ್ಲ, ಒಂದಲ್ಲ ಒಂದು ಸಮಯದಲ್ಲಿ ಆಚೆ ಬರ್ಲೇಬೇಕಾಗುತ್ತೆ. ಆಚೆ ಬಂತು, ಸ್ಟಾಕ್ ಕೂಡ ಕ್ರಾಶ್ ಆಯ್ತು. ಅಂತಹ ಸಮಯದಲ್ಲಿ ನಮ್ಮ ದೇಶದ ಸರ್ಕಾರ ಹಾಗೂ ಆರ್ ಬಿ ಐ ಮುಂದೆ ಬಂದು ಈ ಬ್ಯಾಂಕ್ ಅನ್ನ ಉಳಿಸ್ತು ಅಂತಾನೆ ಹೇಳ್ಬೋದು. ಇಲ್ಲ ಅಂದಿದ್ರೆ ಎಸ್ ಬ್ಯಾಂಕ್ ಅನ್ನೋದು ನಾವು ಹಿಸ್ಟ್ರಿಯಲ್ಲಿ ನೋಡ್ಬೇಕಾಗಿದ್ದಂತ ಬ್ಯಾಂಕ್ ಆಗ್ತಾ ಇತ್ತು. ಯಾಕೆ ಸರ್ಕಾರಗಳು ಅಥವಾ ಆರ್ ಬಿ ಐ ಬ್ಯಾಂಕ್ ಗಳನ್ನ ಸೇವ್ ಮಾಡ್ತವೆ ಅಂತಂದ್ರೆ, ಇದು ಒಂದು ಮೇಜರ್ ಬ್ಯಾಂಕ್ ಆಗಿತ್ತು ಮೊದಲನೇ ಕಾರಣ. ಸೊ ಎರಡನೇ ಕಾರಣ, ಯಾವುದೇ ಒಂದು ದೇಶದ ಮೇಜರ್ ಬ್ಯಾಂಕ್ ಕೊಲ್ಯಾಪ್ಸ್ ಆಗೋದು ಆ ದೇಶದ ಬಗ್ಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗೋದಿಲ್ಲ. ಸೊ ಹಾಗಾಗಿ ಸೇವ್ ಮಾಡುತ್ತೆ. ಮೂರನೇದು, ಪಬ್ಲಿಕ್ ಹಣಕ್ಕೆ ಸೆಕ್ಯೂರಿಟಿ ಕೊಡೋದಾಗಿರುತ್ತೆ. ಯಾಕೆಂತಂದ್ರೆ ಲಕ್ಷಾಂತರ ಜನ ಬ್ಯಾಂಕ್ ಅಲ್ಲಿ ಅಕೌಂಟ್ ಅನ್ನು ಹೊಂದಿರ್ತಾರೆ. ಅವರೆಲ್ಲರೂ ಕೂಡ ಎಫ್ ಡಿ ಮಾಡಿರ್ಬೋದು, ಗೋಲ್ಡ್ ಲೋನ್ ತಗೊಂಡಿರ್ಬೋದು, ಅಥವಾ ಎಸ್ ಬಿ ಅಕೌಂಟ್ ಅಲ್ಲಿ ಇಟ್ಟಿರ್ಬೋದು, ಆರ್ ಡಿ ಮಾಡಿರ್ಬೋದು. ಈ ರೀತಿ ಸಾಕಷ್ಟು ಜನ ಹಣವನ್ನ ಇಟ್ಟಿರ್ತಾರೆ. ಇನ್ ಕೇಸ್ ಈ ರೀತಿ ಯಾವ್ದಾದ್ರು ಒಂದು ಬ್ಯಾಂಕ್ ಕೊಲ್ಯಾಪ್ಸ್ ಆಯ್ತು ಅಂತಂದ್ರೆ ನೆಕ್ಸ್ಟ್ ಪಬ್ಲಿಕ್ ಟ್ರಸ್ಟ್ ಹೋಗುತ್ತೆ. ಬೇರೆ ಬ್ಯಾಂಕ್ ಅಲ್ಲಿ ಹಣ ಇಡೋದಕ್ಕೂ ಕೂಡ ಹೆದರ್ಕೊಳ್ಳೋ ಅಂತ ಪರಿಸ್ಥಿತಿ ಬರುತ್ತೆ. ಸೊ ಅದನ್ನ ತಪ್ಪಿಸ್ಲಿಕ್ಕೆ ಸರ್ಕಾರಗಳು ಹಾಗೂ ಕೇಂದ್ರೀಯ ಬ್ಯಾಂಕ್ಗಳು ಈ ರೀತಿಯ ಡಿಸಿಷನ್ ಅನ್ನು ತಗೊಳ್ತವೆ. ಸೊ ಅದೇ ನಿಟ್ಟಿನಲ್ಲಿ ಎಸ್ ಬ್ಯಾಂಕ್ ಕೂಡ ಸೇವ್ ಆಯ್ತು. ಹಾಗಾಗಿ ನಮ್ಗೆ ಇವಾಗ್ಲೂ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲಾಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ಹಿಸ್ಟ್ರಿಯಲ್ಲಿ ಓದ್ಬೇಕಾಗೋದು ಎಸ್ ಬ್ಯಾಂಕ್ ಅಂತ ಒಂದು ಬ್ಯಾಂಕ್ ಇತ್ತು ಅಂತ. ಸೊ ಅಂತಹ ಸಮಯದಲ್ಲಿ ಎಸ್ ಬಿ ಐ ಜೊತೆ ಹಲವಾರು ಬ್ಯಾಂಕ್ಗಳು ಈ ಬ್ಯಾಂಕ್ ಅಲ್ಲಿ ಸ್ಟೇಕ್ ಅನ್ನು ತಗೊಂಡು, according to R B I instruction. R B I ಹೇಳ್ತು, ನೀವು ಈ ಬ್ಯಾಂಕ್ ಅಲ್ಲಿ ಸ್ಟೇಕ್ ಅನ್ನ ತಗೊಳ್ಳಿ, ತಗೊಂಡು ಸೇವ್ ಮಾಡಿ ಅಂತ. ಸೊ ಆಗ ಎಸ್ ಬಿ ಐ ಆಗ್ಬೋದು, ಪಿ ಎನ್ ಬಿ ಆಗ್ಬೋದು, I C I C I bank ಆಗ್ಬೋದು, ಈ ರೀತಿಯ ಸಾಕಷ್ಟು ಬ್ಯಾಂಕ್ಗಳು ಸ್ಟೇಕ್ ಅನ್ನ ತಗೊಂಡು ಎಲ್ ಐ ಸಿ ಕೂಡ ತಗೊಂಡಿದೆ. ಈಗ ಅವರು ಆ ಸ್ಟೇಕ್ ಅನ್ನ ಮಾರಾಟ ಮಾಡಿ ಎಕ್ಸಿಟ್ ಆಗ್ತಾರೆ. ಎಲ್ಲರೂ ಆಗೋದಿಲ್ಲ, ಕೆಲವರು at least S B I ಹಾಗೆ ಈ ರೀತಿಯ ಬ್ಯಾಂಕಿಂಗ್ ಕನ್ಸಾರ್ಷಿಯಂ ಏನಿದೆ ಅವರುಗಳು ಎಕ್ಸಿಟ್ ಆಗ್ತಾರೆ. ಹೊಸ ಪ್ರಮೋಟರ್ಸ್ ಈ ಕಂಪನಿಗೆ ಸಿಗ್ತಾರೆ. ಸೊ ಅದರ ಮಾತುಕತೆ ತುಂಬಾ ದಿನದಿಂದ ನಡೀತಾ ಇದೆ, ಅವ್ರು ತಗೊಳ್ಬೋದು, ಇವ್ರು ತಗೊಳ್ಬೋದು ಅಂತ. ಅದರಲ್ಲಿ ಈಗ ಮುನ್ನೆಲೆಯಲ್ಲಿ ಬರ್ತಿರುವಂತದ್ದು ಎಸ್ ಎಂ ಬಿ ಸಿ. ಈ ನ್ಯೂಸ್ ಅನ್ನು ಕೂಡ ಈ ಹಿಂದೆ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ, ಅದು ಕೂಡ ತುಂಬಾ ಜನರಿಗೆ ಗೊತ್ತಿರಬಹುದು ಕೂಡ. ಹಾಗೆ ನೋಡಬಹುದು, ಇದರ ಇನಿಷಿಯಲ್ ಟಾರ್ಗೆಟ್ ಏನಿತ್ತು, ಈ ವರ್ಷದ ಕ್ಯೂ ಫೋರ್ ಕ್ವಾರ್ಟರ್ ಫೋರ್ ಒಳಗಡೆ ಸೆಲ್ ಮಾಡಬೇಕು ಅನ್ನೋದಾಗಿತ್ತು. ಬಹುಶಃ ಈಗ ಅದು ಡಿಲೇ ಆಗ್ಬೋದು. ಟ್ವೆಂಟಿ ಫೈವ್ ಫೈನಾನ್ಷಿಯಲ್ ಇಯರ್ ಏನಿದೆ ಅದ್ರೊಳಗಡೆ ಆಗುವಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಿದೆ ಈ ರಿಪೋರ್ಟ್. ನೋಡಬಹುದು, Yes Bank was bailed out by S B I led consortium in twenty twenty. ನಾನೇನು ಅವಾಗಲೇ ಎಕ್ಸ್ಪ್ಲೈನ್ ಮಾಡಿದೆ ಅದೇ ಪಾಯಿಂಟ್ ಇದು. ಎಸ್ ಬಿ ಐ ಜೊತೆಗೆ ಹಲವು ಬ್ಯಾಂಕ್ಗಳು ಸ್ಟೇಕ್ ಅನ್ನ ತಗೊಂಡಿದ್ದು ಅನ್ನೋದು. ಇದರಲ್ಲಿ ಎಸ್ ಬಿ ಐ ನೋಡಬಹುದು, ಈಗಲೂ ಕೂಡ ಟ್ವೆಂಟಿ ಫೋರ್ ಪರ್ಸೆಂಟ್ ಸ್ಟೇಕ್ ಅನ್ನ ಇಟ್ಕೊಂಡಿದೆ. ಸೊ ಅದನ್ನ ಸೆಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಈ ಹಿಂದೆನೆ. ಆ ನಿಟ್ಟಿನಲ್ಲಿ ಹುಡುಕಾಟ ಕೂಡ ನಡೀತಾ ಇದೆ ಹೊಸ ಪ್ರಮೋಟರ್ಗೆ. ಹಾಗೆ two point two billion dollar value pegged for S B I stake in Yes Bank. S B I stake ನ ವ್ಯಾಲ್ಯೂ ಇದು two point two billion dollar. ಹಾಗೆ deal outcome uncertain due to regulatory and ownership issues. Regulatory issues ಇರುತ್ತೆ, ಜೊತೆಗೆ ಒಂದು foreign entity fifty one percent stake ಅನ್ನ ಹೊಂದೋದು ಆರ್ ಬಿ ಐಗೂ ಕೂಡ ಇಷ್ಟ ಆಗ್ತಿಲ್ಲ. ಇವೆಲ್ಲಾನು ಕೂಡ ಈ ಡೀಲ್ ಅನ್ನ ಇನ್ನು ಡ್ರ್ಯಾಗ್ ಮಾಡುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಯಾರಾದ್ರೂ ಇಂಡಿಯಾದ ಇನ್ವೆಸ್ಟರ್ಸ್ ಸಿಕ್ಕರೆ ಆಗ ಬಹುಶಃ ಬೇಗ ಕಂಪ್ಲೀಟ್ ಕೂಡ ಆಗ್ಬೋದು. ಬಟ್ ನೋಡೋಣ, ಇನ್ನು ಯಾವುದೇ ರೀತಿಯ ಅಫಿಷಿಯಲ್ ಔಟ್ಕಮ್ ಅಲ್ಲ ಇದು, ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಆರ್ ಬಿ ಐ ಕೂಡ ಏನಾದರೂ ಒಪ್ಕೊಂಡ್ರೆ, ಹಾಗೆ ಎಸ್ ಎಂ ಬಿ ಸಿ ಕೂಡ ಫಿಫ್ಟಿ ಒನ್ ಪರ್ಸೆಂಟ್ ಏನ್ ಡಿಮಾಂಡ್ ಮಾಡ್ತಿದೆ, ಅವರು ತರ್ಟಿ ಪರ್ಸೆಂಟ್ಗೋ ಫಾರ್ಟಿ ಪರ್ಸೆಂಟ್ಗೋ ಬಂದ್ರೆ ಸೊ ಆಗ ಬಹುಶಃ ಈಸಿ ಆಗ್ಬೋದು ಈ ಡೀಲ್ ಕಂಪ್ಲೀಟ್ ಆಗೋಕೆ. ಈಗ ನೆಕ್ಸ್ಟ್ ಎಸ್ ಬ್ಯಾಂಕ್ ಸ್ಟಾಕ್ ಕಡೆ ಬರೋಣ. ಹಾಗಾದ್ರೆ ಈ ನ್ಯೂಸ್ ಏನಿದೆ, ಇದು ನೆಗೆಟಿವ್ ನ್ಯೂಸ್? ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ನ್ಯೂಸ್, ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ಅಲ್ಲ. ಯಾಕೆಂತಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ನಡೆಯೋದು ಕಂಪನಿಯ ಬಿಸ್ನೆಸ್ ಮೇಲೆ. ಸೊ ಕಂಪನಿಯ ಪ್ರಮೋಟರ್ಸ್ ಯಾರಿದ್ರೇನು, ಕಂಪನಿಯ ಪ್ರಮೋಟರ್ಸ್ ಚೆನ್ನಾಗಿದ್ದು ಅವರು ಒಳ್ಳೆ ನಿರ್ಧಾರಗಳನ್ನ ತಗೊಂಡು ಕಂಪನಿಯನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ರೆ ಸೊ ಆಗ ಅದು ಡಿಪೆಂಡ್ಸ್ ಆನ್ ಕಂಪನಿಯ ಮ್ಯಾನೇಜ್ಮೆಂಟ್ ಅಥವಾ ಪ್ರಮೋಟರ್ಸ್. ಬಟ್ ಈಗ ಇದರಲ್ಲಿ ಯಾವುದೇ ರೀತಿಯ ಇಂಡಿವಿಜುವಲ್ ಪ್ರಮೋಟರ್ಸ್ ಇಲ್ಲ. ಹಲವಾರು banking companies, L I C, ಹೀಗೆ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಸ್ಟೇಕ್ ಅನ್ನ ಇಟ್ಕೊಂಡಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಹೊಸ ಪ್ರಮೋಟರ್ಸ್ ಸಿಕ್ಬೋದು, ಬಟ್ ಅದರ ಪರ್ಫಾರ್ಮೆನ್ಸ್ ಆನಂತರ ಬರುವಂತದ್ದು, ಅವರು ಯಾವ ರೀತಿ ಬ್ಯಾಂಕ್ ಅನ್ನ ಬೆಳೆಸ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮುಂದೆ ಬರುವಂತ ಪರ್ಫಾರ್ಮೆನ್ಸ್. ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಅನ್ನ ಖಂಡಿತ ಮುಂದಿನ ದಿನಗಳೇ ಹೇಳ್ಬೇಕಾಗತ್ತೆ. ಯಾರು ಪ್ರಮೋಟರ್ಸ್ ಸಿಗ್ತಾರೆ, ಹೇಗೆ ಪರ್ಫಾರ್ಮೆನ್ಸ್ ಕೊಡುತ್ತೆ, ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅದರ ಮೇಲೆ ನಿಂತಿರುತ್ತೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ಈ ಹಿಂದೆ ಇದೇ ರೀತಿಯ ನ್ಯೂಸ್ಗಳು ಬಂದಾಗ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿತ್ತು, ಒಳ್ಳೆ ರ್ಯಾಲಿ ಕೂಡ ಬಂದಿತ್ತು. ಅಂತ ಸಮಯದಲ್ಲಿ ನಾನು ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದೆ. ಜೊತೆಗೆ ಆಗ ಕ್ಲಿಯರ್ ಆಗಿ ಹೇಳಿದೆ, ಇದು ನ್ಯೂಸ್ ಅಷ್ಟೇ, ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ ಅಂತ ಕೂಡ ಹೇಳಿದ್ದೆ. ಯಾಕಂದ್ರೆ ತಗಲಾಕೊಳ್ಳೋ ಅಂತ ಚಾನ್ಸಸ್ ಇರುತ್ತೆ ಅಂತ ಕೂಡ ಹೇಳಿದ್ದೆ. ತುಂಬಾ ಜನ ಅದಕ್ಕೆ ರೆಸ್ಪಾಂಡ್ ಕೂಡ ಮಾಡಿದ್ರಿ. ಆನಂತರ ಸ್ಟಾಕ್ ಅಲ್ಲಿ ಕರೆಕ್ಷನ್ ಬಂದಾಗ ಇನ್ ಕೇಸ್ ನಾವು ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಮೂವತ್ಮೂರು ಪರ್ಸೆಂಟ್ ಇದೆ. ನೀವು ಇಲ್ಲಿ ನೋಡಬಹುದು ಯಾವ ರೀತಿ ರ್ಯಾಲಿ ಬಂದಿತ್ತು ಅಂತ, ಆನಂತರ ಯಾವ ರೀತಿ ಕರೆಕ್ಷನ್ ಬಂದಿದೆ ಅನ್ನೋದನ್ನು ಕೂಡ ನೀವು ನೋಡಬಹುದು. ಈ ರೀತಿ ಸಾಕಷ್ಟು ಸಲ ಆಗ್ತಾ ಇರುತ್ತೆ. ಜೊತೆಗೆ ಪ್ರಮೋಟರ್ಸ್ ಯಾರು ಸಿಗ್ತಾರೋ ಗೊತ್ತಿಲ್ಲ ಕಂಪನಿಗೆ ಮುಂದಿನ ದಿನಗಳಲ್ಲಿ. ಬಟ್ ಇದು ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿ, ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡೋದು ಕಂಪನಿಯ ಪ್ಯೂರ್ ಬಿಸ್ನೆಸ್. ಹಾಗೆ ಕಂಪನಿಯ ಬಿಸ್ನೆಸ್ ಅಂತೂ ಚೆನ್ನಾಗಿ ನಡೀತಿದೆ. ಆದ್ರೆ ಇದರಲ್ಲಿ ಸಮಸ್ಯೆ ಏನು ಅಂತಂದ್ರೆ ಪ್ರಾವಿಷನಿಂಗ್. ಸೊ ಲೋನ್ ಎಷ್ಟು ಕೊಟ್ಟು ಬಿಟ್ಬಿಟ್ಟಿದ್ದಾರೆ ಅಂದ್ರೆ ಹಿಂದಿನ ಪ್ರಮೋಟರ್ಸ್ ಈಗಲೂ ಕೂಡ ಲೋನ್ ಬರ್ತಾನೆ ಇಲ್ಲ, ಪ್ರಾವಿಷನಿಂಗ್ ನಡೀತಾನೆ ಇದೆ. ಪ್ರಾವಿಷನಿಂಗ್ ಬಿಗ್ ಚೇಂಜಸ್ ಅನ್ನ ಮಾಡ್ತಾ ಇದೆ ಕಂಪನಿ. ಹಾಗಾಗಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. ನೀವು ಟಾಪ್ ಲೈನ್ ನೋಡಿದ್ರೆ ಅಂದ್ರೆ ರೆವಿನ್ಯೂ ವೈಸ್ ಖಂಡಿತ ತುಂಬಾ ಒಳ್ಳೆ ಗ್ರೋತ್ ರೆವಿನ್ಯೂ ವೈಸ್ ಕಂಡು ಬರ್ತಾ ಇದೆ ಎವ್ರಿ ಕ್ವಾರ್ಟರ್ ಕೂಡ. ಬಟ್ ಬಾಟಮ್ ಲೈನ್ ಡಿಫರೆನ್ಸ್ ಮಾಡ್ತಾ ಇದೆ because of provisioning. ಹಾಗಾಗಿ ಒನ್ಸ್ ಅಲ್ಲೆಲ್ಲಾನು ಕೂಡ ಪ್ರಾಪರ್ ನಂಬರ್ಸ್ ಬರ್ಲಿಕ್ಕೆ ಶುರು ಆದ್ರೆ ಖಂಡಿತ ಅಂತ ಸಮಯದಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಅಲ್ಲಿವರೆಗೂ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ಸರ್ಟೈನ್ ಇರುತ್ತೆ. ಬಟ್ ಗ್ರಾಜುಯಲಿ ಇಂಪ್ರೂವ್ ಆಗ್ತಾ ಇದೆ. ಆ ಸೈನ್ ಅನ್ನ ನಾವು ಖಂಡಿತ ಅಬ್ಸರ್ವ್ ಮಾಡಬಹುದು ಈ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಲ್ಲಿ. ಸೊ ಅದಂತೂ ಸತ್ಯ. ಬಟ್ ಒಳ್ಳೆ ಪ್ರಮೋಟರ್ ಸಿಕ್ಕಿ ಅವ್ರೇನಾದ್ರೂ ಒಳ್ಳೆ ರೀತಿಯಲ್ಲಿ ಪ್ರಯತ್ನ ಪಟ್ಟು ಕಂಪನಿಯ ಬಿಸ್ನೆಸ್ ಅನ್ನ ಬೆಳೆಸಿದ್ರೆ ಆಗ ಖಂಡಿತ ಒಳ್ಳೆ ರಿಟರ್ನ್ಸ್ ಕೂಡ ಕಂಪನಿ ಜನರೇಟ್ ಮಾಡಿ ಕೊಡಬಹುದು. ಸೊ ನೋಡೋಣ, ಅದೆಲ್ಲನೂ ಕೂಡ ಫ್ಯೂಚರ್ ಅಲ್ಲಿ ಇರುವಂತದ್ದು, ಇವಾಗ್ಲಂತೂ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆ ಆಸ್ ಯೂಶುವಲ್ ನಾನು ಯಾವಾಗ್ಲೂ ಹೇಳಾಗೆ ಇಂಥ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ. ಬಲ್ಕ್ ಇನ್ವೆಸ್ಟ್ಮೆಂಟ್ ಗೆ ಯೋಗ್ಯವಾಗಿರುವಂತಹ ಸ್ಟಾಕ್ ಅಂತ ಖಂಡಿತ ನನ್ಗನ್ಸೋದಿಲ್ಲ. ಏನೋ ಐದ್ ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಇಷ್ಟನ್ನ ಹಾಕಿ ಬಿಟ್ರೆ ಬೆಟರ್. ಅದಕ್ಕಿಂತ ಜಾಸ್ತಿ ನಾನಂತೂ ಪ್ರಿಫರ್ ಮಾಡೋದಿಲ್ಲ ಈ ರೀತಿಯ ಸ್ಟಾಕ್ ಗಳಲ್ಲಿ. ಈ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ನೀವು ಇಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂತ. ಸೊ ಮಧ್ಯೆಯಲ್ಲಿ ಸ್ವಲ್ಪ ಡೌನ್ ಆಯ್ತು, ಆನಂತರ ನೋಡಬಹುದು ಕಮ್ ಬ್ಯಾಕ್ ಕೂಡ ಕಂಪನಿಯಲ್ಲಿ ಕಂಡು ಬಂದಿದೆ. ಹಾಗೆ ನೋಡಬಹುದು ಇಲ್ಲೆಲ್ಲಾನು ಕೂಡ ಯಾವ ರೀತಿ ಲಾಸಸ್ ಇತ್ತು, ಈಗ ಗ್ರಾಜುಯಲ್ ಆಗಿ ಇಂಪ್ರೂವ್ ಆಗ್ತಾ ಇದೆ. ಅದನ್ನ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಬಂದ್ರೆ ನೀವು ಇಲ್ಲಿ ನೋಡಬಹುದು ಪ್ರಮೋಟರ್ಸ್ ಯಾರಿಲ್ಲ, F I S D S ಇದ್ದಾರೆ, ಪಬ್ಲಿಕ್ ಇದ್ದಾರೆ. ಅದರಲ್ಲೂ ಡಿ ಎಸ್ ಗೆ ಬಂದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನೋಡಬಹುದು twenty three point nine nine percent, ಹಾಗೆ L I C nearly four percent, H D F C bank two point seven five percent, I C I C I bank two point three nine percent, Axis bank one percent, Kotak Mahindra one point two one percent. ಈ ರೀತಿ ಸ್ಟೇಕ್ ಅನ್ನು ಹೊಂದಿದ್ದಾರೆ. ಮುಂಚೆ ಬೇರೆಯವರು ಕೂಡ ಇದ್ರು, ಸೇಲ್ ಮಾಡಿ ಎಕ್ಸಿಟ್ ಕೂಡ ಆಗಿದ್ದಾರೆ. ಓ ಎಫ್ ಎಸ್ ಮೂಲಕ ಹಲವರು ಸೇಲ್ ಕೂಡ ಮಾಡಿದ್ದಾರೆ ಸ್ಟೇಕ್ ಅನ್ನು. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ಗಳು ಬರುತ್ತವೆ ಅಂತ ಎಸ್ ಬ್ಯಾಂಕ್ ಗೆ ಸಂಬಂಧಪಟ್ಟಂತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.